ಅದ್ಭುತವಾದಂಥ ಆರೋಗ್ಯ ಗುಣವನ್ನು ಹೊಂದಿರುವಂತಹ ಈ ಬೀಜಗಳನ್ನು ಮೊಸರಿನೊಂದಿಗೆ ನಾವು ಸೇವನೆ ಮಾಡುವುದರಿಂದ Calcium ಕೊರತೆ, ವೀಕ್ ಬೋನ್ಸ್ ಅಥವಾ ಮೂಳೆಗಳಲ್ಲಿ ಸಾಂದ್ರತೆ ಕಡಿಮೆ ಆಗುವುದು, ತುಂಬಾ ದಿನಗಳಿಂದ ಇರುವಂತಹ ಕೈಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಆರ್ಥ್ರೈಟಿಸ್ ಪ್ರಾಬ್ಲಮ್ ಅನ್ನು ಕಡಿಮೆ ಮಾಡುತ್ತೆ.
Calcium
ಅದಲ್ಲದೆ ಶುಗರ್ಲಂತೂ ತುಂಬ ಚೆನ್ನಾಗಿದ್ದು ಕೆಲಸ ಮಾಡುತ್ತೆ. ಶುಗರ್ ಕಂಟ್ರೋಲ್ ಮಾಡುತ್ತೆ, ಶುಗರ್ ಬರದಂತೆ ತಡೆಗಟ್ಟುತ್ತೆ. ಮಕ್ಕಳಿಂದ ಹಿರಿಯ ನಾಗರಿಕರಿಗೂ ಜೀವನ ಪರ್ಯಂತ ಆರೋಗ್ಯವಾಗಿರಲು ಒಂದು ಸಂಜೀವಿನಿ ಥರ ಕೆಲಸ ಮಾಡುತ್ತೆ. ಈ ವಿಷಯ ಡಾಕ್ಟ್ರಿಗಂತೂ ಗೊತ್ತಾದ್ಮೇಲೆ ಡಾಕ್ಟ್ರಿಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಒಳ್ಳೆಯ ಕಾಳುಗಳು ಇವಾಗಿದೆ. ಹಾಗಾದರೆ ಕಾಳುಗಳು ಯಾವುದು, ಇದನ್ನು ಹೇಗೆ ಸೇವನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ.
ಈ ಕಾಳು
ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಅವಾಗ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಫ್ರೀಯಾಗಿ ತಲುಪತ್ತೆ. ಫಸ್ಟ್ ನಂಬರ್ 1 ಶಕ್ತಿಯುತವಾದಂಥ ಬೀಜ ಅಂದರೆ ಅಗಸೆ ಬೀಜ. ನೋಡಿ, ಫ್ಲಾಕ್ಸ್ ಸೀಡ್ಸ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ.
ಈ
ಅಗಸೆ ಬೀಜದಲ್ಲಿ ಅತ್ಯದ್ಭುತವಾದಂಥ ನ್ಯೂಟ್ರಿಯೆಂಟ್ಸ್ ಇದೆ, ಅದ್ರ ಜೊತೆಗೆ ಫೈಬರ್ ಅಂಶ ತುಂಬಾನೇ ಇದೆ. ಹಾಗಾಗಿ Diabetes ಪೇಷಂಟ್ ಅಥವಾ ಶುಗರ್ ಇರೋರ್ಗಂತೂ ಇದು ವರದಾನ ಅಂತಲೇ ಹೇಳ್ಬೋದು. ಶುಗರನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಶುಗರಿಂದ ಮುಂದೆ ಬರುವಂತಹ ಕಾಂಪ್ಲಿಕೇಶನನ್ನು, ಕಾಯಿಲೆಗಳನ್ನು ಇದು ಕಡಿಮೆ ಮಾಡುತ್ತೆ. ಶುಗರ್ ವೇರಿಯೇಷನ್ ಆಗೋದು ಒಂದೊಂದು ಸಲ ಕಡಿಮೆ ಆಗ್ತಾ ಇರುತ್ತೆ, ಒಂದೊಂದು ಸಲ ಜಾಸ್ತಿ ಆಗ್ತಾ ಇರುತ್ತೆ. ಇಂತಹ ಸಮಸ್ಯೆನ ಕಡಿಮೆ ಮಾಡುತ್ತೆ. ಶುಗರ್ನಿಂದ ಯಾವುದೇ ರೀತಿಯ ಹಾನಿಯಾಗದಂತೆ ಇದು ತಡೆಯುತ್ತೆ, ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಇನ್ನೊಂದು ಮುಖ್ಯ ಅಂಶ ಅಂದರೆ ಈ ಫ್ಲಾಕ್ಸ್ ಸೀಡ್ಸ್ ಅಗಸೆ ಬೀಜದಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆ. ಇದು ನಮ್ಮ ದೇಹದಲ್ಲಿ ಇದು ಒಂದು ಒಳ್ಳೆ ಫ್ಯಾಟ್ ಆಗಿ ಕೆಲಸ ಮಾಡುತ್ತೆ. ಇದು ನ್ಯಾಚುರಲ್ ಆದಂಥ ಫ್ಯಾಟ್ ಆಗಿರೋದ್ರಿಂದ ನಮ್ಮ ಬೋನ್ಸ್ ಸ್ಟ್ರಾಂಗ್ ಆಗಲಿಕ್ಕೆ, ನಮ್ಮ ಮಸಲ್ಸ್ ಕೂಡ ಸ್ಟ್ರಾಂಗ್ ಆಗಲಿಕ್ಕೆ ಇದು ತುಂಬಾನೇ ಒಳ್ಳೆಯದು. ಜಾಯಿಂಟ್ಸ್ಗಳಲ್ಲಿ ಒಂದು ಒಳ್ಳೆಯ ಆಯಿಲನ್ನು ಕ್ರಿಯೇಟ್ ಮಾಡುತ್ತೆ, ಸೈನಾವೆಲ್ ಫ್ಲೂಯಿಡ್ ಕಡಿಮೆ ಆಗದಂತೆ ತಡೆಗಟ್ಟುತ್ತೆ. ಅದರ ಜೊತೆಗೆ ಕೀಲುಗಳ ನೋವುಗಳನ್ನು ಕಡಿಮೆ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು.
ಒಂದು ವೇಳೆ ನಿಮಗೆ
ಆರ್ಥ್ರೈಟಿಸ್ ಪ್ರಾಬ್ಲಮ್ ಇದ್ದರೆ, ಜಾಯಿಂಟ್ ಪೇನ್ ಇದ್ದರೆ, ಮತ್ತು ಕೀಲುಗಳಲ್ಲಿ ಈ ಥರ ಫ್ಲೂಯಿಡ್ ಅಥವಾ ಗ್ರೀಸ್ ಕಡಿಮೆ ಆಗ್ತಾ ಇದ್ದರೆ ಇವತ್ತಿನಿಂದಲೇ ಈ ಅಗಸೆ ಬೀಜ ಸೇವನೆ ಮಾಡಬೇಕು.
ಯಾವುದೇ
ಯಾವುದೇ ರೀತಿಯ ಇನ್ಫ್ಲಮೇಷನ್ ಆಗಿದ್ದರೆ, ಇಲ್ಲ ಮೂಳೆಗಳ ಸಂಧಿಯಲ್ಲಿ ಒಂದಕ್ಕೊಂದು ಮಂಡಿ ನೋವು ಆಗ್ತಾ ಇರುತ್ತಲ್ಲ, ಅಲ್ಲಿ ಒಂಥರ ಒತ್ತಡ ಉಂಟಾಗ್ತಾ ಇದ್ದರೆ, ಇಂತಹ ಎಲ್ಲ ಸಮಸ್ಯೆಗಳು ಮೂಳೆಗಳ ಸವಕಳಿ ಬರದಂತೆ ತಡೆಗಟ್ಟುತ್ತೆ. ಇಂತಹ ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡಲಿಕ್ಕೆ ಫ್ಲಾಕ್ಸ್ ಸೀಡ್ಸ್ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ದಿನಕ್ಕೆ 1 ಸ್ಪೂನ್ ಅಗಸೆ ಬೀಜ ಸೇವನೆ ಮಾಡಿದ್ರೆ ಸಾಕು, ನಿಮಗೆ ಇದರಿಂದ ಎಲ್ಲ ಬೆನಿಫಿಟ್ಸು ಸಿಗುತ್ತೆ. ಹೌದು ಫ್ರೆಂಡ್ಸ್, ಆದರೆ ತುಂಬ ಜನಕ್ಕೆ ಅಗಸೆ ಬೀಜ ಹೇಗೆ ಸೇವನೆ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಕೆಲವರು ಅಗಸೆ ಬೀಜ, ಹಸಿ ಅಗಸೆ ಬೀಜ ಸೇವನೆ ಮಾಡ್ತಾರೆ. ಇದರಿಂದ ಅವರಿಗೆ ಡೈಜೆಷನ್ ಅಥವಾ ಜೀರ್ಣಕ್ರಿಯೆಯಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ, ಗ್ಯಾಸ್ ಅಸಿಡಿಟಿ ಆಗುತ್ತೆ. ಅದರಿಂದ ಅಗಸೆ ಬೀಜವನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾವು ಅದನ್ನು ನೋಡಿ ಈ ಥರ ಹುರ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಹುರಿಬಾರ್ದು.
ಈ ರೀತಿ ನಾವು ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡು ಲೈಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಅಗಸೆ ಬೀಜ ಸೇವನೆ ಮಾಡಿದರೆ ನಾವು ಆವಾಗ ನಮಗೆ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಇದರಿಂದ ನಮಗೆ ಯಾವುದೇ ರೀತಿಯ ಜೀರ್ಣಶಕ್ತಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಉಂಟಾಗೋದಿಲ್ಲ. ಇವತ್ತಿಗೂ ಉತ್ತರ ಕರ್ನಾಟಕದ ಪ್ರದೇಶದಲ್ಲಿ ಅಗಸೆ ಬೀಜದ ಚಟ್ನಿ ಪುಡಿ ತಿಂತಾರೆ. ಅವರು ಕೂಡ ಇದನ್ನು ಲೈಟಾಗಿ ಫ್ರೈ ಮಾಡ್ತಾರೆ. ಇದಕ್ಕೆ ಬೇಕಾದಂಥ ಪದಾರ್ಥಗಳನ್ನು ಮಿಕ್ಸ್ ಮಾಡಿ ಚಟ್ನಿ ಪುಡಿ ಮಾಡ್ಕೊಂಡು ತಿಂತಾರೆ. ತುಂಬ ಜನಕ್ಕೆ ಇದರ ಚಟ್ನಿ ಪುಡಿ ಇಷ್ಟ ಆಗೋದಿಲ್ಲ, ತುಂಬ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಕೂಡ ಇಲ್ಲ. ಆದರೆ ಇದೊಂದು ಔಷಧಿಯಾಗಿ ನಾವು ಸೇವನೆ ಮಾಡೋದ್ರಿಂದ ಇದು ಒಂದು ಒಳ್ಳೆ ನಮಗೆ ಹೆಲ್ತ್ ಬೆನಿಫಿಟ್ಸನ್ನು ಕೊಡುತ್ತೆ ಅಂದಾಗ ಇದರ ಸೇವನೆ ಮಾಡೋದು ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಈ ವಿಧಾನದಲ್ಲಿ, ಇವತ್ತು ನಾನು ಹೇಳುವ ವಿಧಾನದಲ್ಲಿ ಇದರ ಸೇವನೆ ಮಾಡಿದರೆ ಅಗಸೆ ಬೀಜದ ಸಂಪೂರ್ಣ ಉಪಯೋಗ ಪಡೆದುಕೊಳ್ಬೋದು. ಫ್ರೆಂಡ್ಸ್, ಇವಾಗ ನಾವು ಲೈಟಾಗಿ ಫ್ರೈ ಮಾಡಿದ್ದೀವಿ. ಇದು ತಣ್ಣಗಾದ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದರ ಪೌಡ್ರ್ ಮಾಡ್ಕೋಬೇಕು, ಪುಡಿ ಮಾಡ್ಕೊಳ್ಬೇಕು. ಇದಕ್ಕೆ ಯಾವುದೇ ರೀತಿಯ ಪದಾರ್ಥಗಳನ್ನು ಮಿಕ್ಸ್ ಮಾಡೋದು ಬೇಡ. ಇದು ಸ್ವಲ್ಪ ಮಟ್ಟಿಗೆ ಪೌಡ್ರ್ ಆದರೆ ಸಾಕಾಗತ್ತೆ. ತುಂಬ ಇದನ್ನು ನಾವು ಪೌಡ್ರ್ ಮಾಡೋಕ್ಕೋದ್ರೆ ಆಯಿಲ್ ಸ್ವಲ್ಪ ರಿಲೀಸ್ ಮಾಡುತ್ತೆ, ಹಾಗಾಗಿ ಗಟ್ಟಿಯಾಗತ್ತೆ. ಆವಾಗ ನಮಗೆ ಪೌಡ್ರ್ ಫಾರ್ಮಲ್ಲಿ ಸಿಗಲ್ಲ. ಅದಕ್ಕೆ ಲೈಟಾಗಿ ಇದನ್ನು ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ, ಅಷ್ಟು ನೋಡಿ ಈ ರೀತಿ ಪುಡಿಯನ್ನು ಮಾಡ್ಕೊಳ್ಳಿ. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ಹಾಕಿಟ್ಕೊಳ್ಳಿ. ನೀವು ಒಂದು ಸಲ ಈ ಪೌಡ್ರನ್ನ ತಯಾರಿ ಮಾಡಿಕೊಂಡ್ರೆ ಒಂದು 15 ದಿವಸಕ್ಕಾಗೋಷ್ಟು ಮಾತ್ರ ತಯಾರಿ ಮಾಡಿಟ್ಕೊಳ್ಳಿ, ಒಂದು ತಿಂಗಳಿಗಾಗುವಷ್ಟು ಮಾಡಿಟ್ಕೊಳ್ಬೇಡಿ. ಈ ಅಗಸೆ ಬೀಜದ ಪುಡಿಯನ್ನು ನಾವು ಮೊಸರಿನೊಂದಿಗೆ ಸೇರಿಸಿ ಸೇವನೆ ಮಾಡೋದ್ರಿಂದ ನಮಗೆ ಅದ್ಭುತವಾದಂಥ ಹೆಲ್ತ್ ಬೆನಿಫಿಟ್ಸ್ ಸಿಗತ್ತೆ. ನಾವು ಡೈಲಿ ಇದನ್ನು ಸೇವನೆ ಮಾಡಬೇಕು. ಇವಾಗ ನೋಡಿ, ನಾನಿಲ್ಲಿ ಒಂದು ಬೌಲ್ ಮೊಸರು ತೊಗೊಂಡಿದ್ದೀನಲ್ಲ, ಇದಕ್ಕೆ 1 ಸ್ಪೂನ್ ಆಗುವಷ್ಟು ಅಗಸೆ ಬೀಜದ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನೀವು ಮೊಸರಿನ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಬೇಕಾದರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಡೈಲಿ ನಾವು ಈ ರೀತಿ ಸೇವನೆ ಮಾಡೋದ್ರಿಂದ ಯಾವಾಗ ಸೇವನೆ ಮಾಡಬೇಕು ಅನ್ನೋದು ನಿಮಗೆ ತಲೆಯಲ್ಲಿ ಬರುತ್ತೆ. ಎನಿ ಟೈಮ್ ನೀವು ಇದನ್ನು ಸೇವನೆ ಮಾಡ್ಬೋದು. ಊಟದ ಮಧ್ಯದಲ್ಲಿ, ಊಟದ ಜೊತೆಗೆ ಡೈಲಿ 1 ಸ್ಪೂನ್ ಅಗಸೆ ಬೀಜ ಸೇವನೆ ಮಾಡಿ. ಒಂದು ವೇಳೆ ನಿಮಗೆ ಇದು ತುಂಬ ಇಷ್ಟ ಆಯಿತು ಅಂದರೆ 2 ಸ್ಪೂನ್ ಬೇಕಾದರೆ ತೊಗೊಳ್ಬೋದು. ಆದರೆ ಕರೆಕ್ಟಾಗಿ ಡೈಲಿ 1 ಸ್ಪೂನ್ ತಿನ್ನುವುದನ್ನು ರೂಢಿ ಮಾಡ್ಕೊಳ್ಬೇಕು, ತುಂಬಾ ಒಳ್ಳೆಯದು. ಇದನ್ನು ನೀವು ನೀರಿನೊಂದಿಗೆ ಮಿಕ್ಸ್ ಮಾಡಿಕೊಂಡು ತೊಗೊಳ್ಬೋದು. ರೊಟ್ಟಿ ಚಪಾತಿ ಕೂಡ ನೀವು ಇದನ್ನು ಈ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡ್ಬೋದು. ಇಲ್ಲಾಂದರೆ ನೀವು ಕೋಸಂಬರಿ ಮಾಡಿಕೊಂಡ್ರು ಅದ್ರ ಮೇಲೆ ನೀವು ಉದುರಿಸ್ಕೊಂಡು ಅದನ್ನು ತಿನ್ಬೋದು. ಒಟ್ಟು ಡೈಲಿ 1 ಸ್ಪೂನ್ ಅಗಸೆ ಬೀಜ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಸೇವನೆ ಮಾಡೋದ್ರಿಂದ Calcium ಕೊರತೆ ನಿವಾರಣೆ ಆಗುತ್ತೆ, ಡಯಾಬಿಟಿಸನ್ನು ಕಂಟ್ರೋಲ್ ಮಾಡುತ್ತೆ. ತುಂಬ ಜನಕ್ಕೆ ತುಂಬ ದಿನಗಳಿಂದ ಮಂಡಿ ನೋವು, ಸೊಂಟ ನೋವಿದ್ರು, ಯಾವುದೇ ರೀತಿಯ ನೋವಿದ್ರೂ ಕಡಿಮೆ ಆಗುತ್ತೆ. ಮೂಳೆಗಳನ್ನು ಸ್ಟ್ರಾಂಗ್ ಆಗಿ ಮಾಡುತ್ತೆ, ಮೂಳೆಗಳ ಸವಕಳಿಯನ್ನು ತಪ್ಪಿಸುತ್ತೆ. ಅಗಸೆ ಬೀಜ ಸೇವನೆ ಮಾಡೋದ್ರಿಂದ ನಾವು ಹಲವಾರು ರೀತಿಯ ಹೆಲ್ತ್ ಬೆನಿಫಿಟ್ಸನ್ನು ಪಡಿಬೋದು. ಅದೇ ರೀತಿ ಇನ್ನೊಂದು ಬೀಜ ಇದೆ, ಅದು ಯಾವುದು ಅಂದರೆ ಪಂಪ್ಕಿನ್ ಸೀಡ್ಸ್ ಅಥವಾ ಸಿಹಿ ಕುಂಬಳಕಾಯಿ ಬೀಜ ಅಥವಾ ಚೀನಿಕಾಯಿ ಬೀಜ ಅಂತ ಹೇಳ್ತೀವಿ ಫ್ರೆಂಡ್ಸ್. ಇದು ಎಷ್ಟು ಒಳ್ಳೆಯದು ಅಂತಂದರೆ, ಯಾರಿಗೆ Calcium ಡೆಫಿಷಿಯನ್ಸಿ ಇದೆ ಮತ್ತು Joint Pain ತುಂಬ ಜಾಸ್ತಿ ಆಗ್ತಾ ಇರುತ್ತೆ ಅಂಥವ್ರಿಗಂತೂ ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಮ್ಯಾಗ್ನೀಷಿಯಂ ಮತ್ತು ಫಾಸ್ಫರಸ್ ಅಂಶ ಇದೆ. ಈ ಮ್ಯಾಗ್ನೀಷಿಯಂ ನಮ್ಮ ಬೋನ್ಸನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಅದೇ ರೀತಿ ಫಾಸ್ಫರಸ್ ನಮ್ಮ ಬಾಡಿಯಲ್ಲಿ ಎಫೆಕ್ಟಿವ್ ಆಗಿ Calcium ಅಬ್ಸರ್ಪ್ಷನ್ ಆಗಲಿಕ್ಕೆ ತುಂಬಾ ಒಳ್ಳೆಯದು.
ಯಾರಿಗೆ
ಯಾರಿಗೆ ಆರ್ಥ್ರೈಟಿಸ್ ಪ್ರಾಬ್ಲಮ್ ಇದೆ, Joint Pain ಇದೆ, ಮಂಡಿ ನೋವು ಇದೆ ಅಂಥವರಿಗೆ ಪಂಪ್ಕಿನ್ ಸೀಡ್ಸ್ ತುಂಬಾ ಒಳ್ಳೆಯದು.
ಅಂತ
ಇದು ಬೋನ್ಸಿಗೆ ಮತ್ತು ಜಾಯಿಂಟ್ಸಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಇಂತಹ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಕಡಿಮೆ ಮಾಡುತ್ತೆ. ಬೋನ್ಸನ್ನು ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ಜಾಯಿಂಟ್ ಫಂಕ್ಷನನ್ನು ಇಂಪ್ರೂವ್ ಮಾಡಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಇದು ಕೀಲುಗಳಲ್ಲಿ ಯಾವುದೇ ರೀತಿಯ ಇನ್ಫ್ಲಮೇಷನ್ ಆಗಿದ್ರೂ ಕೂಡ, ಬಾವು ಬಂದಿದ್ರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಅಗಸೆ ಬೀಜದ ಹಾಗೆ ನೀವು ಈ ಪಂಪ್ಕಿನ್ ಸೀಡ್ಸನ್ನು ಲೈಟಾಗಿ ಫ್ರೈ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿ, ಚೆನ್ನಾಗಿ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಲೈಟಾಗಿ ಫ್ರೈ ಮಾಡಿ, ತುಂಬ ಹುರಿಲಿಕ್ಕೆ ಹೋಗಬೇಡಿ. ಅದು ಸ್ವಲ್ಪ ಗರಿ ಗರಿ ಆಗೋವರೆಗೂ ನೀವು ಫ್ರೈ ಮಾಡಿಕೊಂಡ್ರೆ ಇದನ್ನು ನೀವು ಆರಾಮಾಗಿ ಪೌಡ್ರ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಇದನ್ನು ನಾವು ಫ್ರೈ ಮಾಡೋದ್ರಿಂದ ಇದರ ಟೇಸ್ಟ್ ಕೂಡ ಡಬಲ್ ಆಗುತ್ತೆ. ಈ ಸಿಹಿ ಕುಂಬಳ ಬೀಜದಲ್ಲಿ ಅದ್ಭುತವಾದಂಥ ನ್ಯೂಟ್ರಿಯೆಂಟ್ಸ್ ಇದೆ. ಹಾಗಾಗಿ ನಾವು ಸಿಹಿ ಕುಂಬಳಕಾಯಿ ಸೇವನೆ ಮಾಡ್ತೀವಲ್ಲ, ಅದಕ್ಕಿಂತ ಶಕ್ತಿ ಈ ಬೀಜದಲ್ಲಿದೆ ಅಂತ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಇದು ಮಾರ್ಕೆಟಲ್ಲಿ ನಿಮಗೆ ಆರಾಮಾಗಿ ಸಿಗತ್ತೆ. ಯಾವುದೇ ರೀತಿಯ ಮೂಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೂ ಕೂಡ, ಇನ್ನೇನು ನಾವು ಏನು ಮಾಡಿದ್ರೂ ಮಂಡಿ ನೋವು ಕಡಿಮೆ ಆಗ್ತಿಲ್ಲ, ಏನು ಮಾಡಿದ್ರೂ ಕೀಲುಗಳಲ್ಲಿ ನೋವು ಕಡಿಮೆ ಆಗ್ತಿಲ್ಲ, ಆರ್ಥ್ರೈಟಿಸ್ ಪ್ರಾಬ್ಲಮ್ ಆಗಿದೆ ಅಂಥವರು ಈ ಬೀಜಗಳ ಸೇವನೆ ಮಾಡ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ಫ್ಲೆಕ್ಸಿಬಲ್ ಆಗ್ತೀರಾ, ಮೂಳೆಗಳಲ್ಲಿರುವ ನೋವೆಲ್ಲ ಕಡಿಮೆ ಆಗುತ್ತೆ. ಓಡಾಡಲಿಕ್ಕೆ ಆಗದೆ ಇರೋರು ತುಂಬ ದಿನಗಳಿಂದ ಕೂತ್ಕೊಂಡೇ ಇರ್ತಾರೆ, ಮಲ್ಕೊಂಡೇ ಇರ್ತಾರೆ, ಅಂಥವರಿಗಂತೂ ಎದ್ದು ನಡಿಲಿಕ್ಕೆ ಆಗತ್ತೆ, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಮೂಳೆಗಳ ಸಂಧಿಗಳಲ್ಲಿ ಗ್ರೀಸ್ ಅಥವಾ ಫ್ಲೂಯಿಡ್ ಒಣಗಿದ್ರೂ ಕೂಡ ಮತ್ತೆ ಗ್ರೀಸ್ ಉತ್ಪತ್ತಿ ಆಗ್ಲಿಕ್ಕೆ ಕೂಡ ಎರಡು ಕಾಳುಗಳು ತುಂಬಾನೇ ಸಹಕಾರಿಯಾಗತ್ತೆ.
ಈ ಮೊದಲೇ
ಹೇಳಿದಾಗೆ Diabetes ಕಂಟ್ರೋಲ್ ಮಾಡುತ್ತೆ, ನಮ್ಮ ಕೂದಲಿಗೆ, ನಮ್ಮ ಕಣ್ಣಿಗೆ, ನಮ್ಮ ಸ್ಕಿನ್ನಿಗೆ ಕೂಡ ಇದು ತುಂಬಾನೇ ಒಳ್ಳೆಯದು. ತುಂಬ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸನ್ನು ಇದು ಹೊಂದಿದೆ. ಹಾಗಾಗಿ ಫ್ರೆಂಡ್ಸ್, ಯಾರಿಗೆ ಇಂತಹ ಸಮಸ್ಯೆ ಇದೆ ಇವತ್ತಿನಿಂದಲೇ ಇದನ್ನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ. ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ, ಏನಪ್ಪ ಅಂದರೆ ಕೆಲವರಿಗೆ ಈ ಹುರಿದ ಪದಾರ್ಥಗಳನ್ನು ತಿಂದರೆ ಡೈಜೆಸ್ಟ್ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಅಂಥವರು ರಾತ್ರಿ ಈ ಪಂಪ್ಕಿನ್ ಸೀಡ್ಸನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ತಿನ್ಬೋದು, ಅದು ತುಂಬ ಚೆನ್ನಾಗಿ ನಿಮಗೆ ಡೈಜೆಸ್ಟ್ ಆಗುತ್ತೆ.
ನೋಡಿದ್ರಲ್ಲ.
ಫ್ರೆಂಡ್ಸ್, ಎಂಥ ಅದ್ಭುತ ಗುಣವನ್ನು ಹೊಂದಿರುವಂಥ ಎರಡೂ ಸೀಡ್ಸ್ಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಗಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಉತ್ತಮ ವಿಷಯದೊಂದಿಗೆ. Till then, be happy, take care, bye.